ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವಂತಹ ಒಂದಷ್ಟು ವಿಶೇಷವಾದಂಥ ಸಾಲುಗಳ ಅರ್ಥ ಮತ್ತು ವಿವರಣೆಯನ್ನು ಹೇಳ್ತೀನಿ. ಹಾಗಾದರೆ ಆ ಏನೇನು ಆ ಸಾಲುಗಳು, ಅದರ ಅರ್ಥ ಏನು ಅಂತೇಳಿ ಇಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ಸಾಲುಗಳು ಯಾವುವು ಅಪ್ಪ ಅಂತಂದರೆ, ಇಲ್ಲಿ ಒಂದು ಕಡೆ ಹೇಳ್ತಾರೆ, ಅತಿಯಾದ ಸಂಶಯವು ಹಿತವಲ್ಲ ಬದುಕಿನಲಿ, ಮೋಹ ವ್ಯಾಮೋಹಗಳ ಮಿತಿ ಇರಲಿ, ಸಿರಿವಂತನಿಗೆ ಚಿಂತೆ ಕಾಡುವುದೇ ಸಹಜ, ಮೋಹಗಳಲ್ಲಿ ಮಿತಿ ಇರಲಿ, ಅತಿಯನ್ನೇ ಮರೆತು ಬಿಡು ಅಂತೇಳಿ ಇಲ್ಲಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಈ ಸಾಲುಗಳು ಕೇಳೋದಕ್ಕೆ ಸುಂದರವಾಗಿದೆ. ಹಾಗಾದರೆ ಇದರ ಅರ್ಥ ಏನು ಅನ್ನೋದನ್ನ ಇಲ್ಲಿ ನಾವು ನೋಡೋಣ. ಅತಿಯಾದ ಸಂಶಯವು ಹಿತವಲ್ಲ ಬದುಕಿನಲ್ಲಿ. ಈಗ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಈ ಸಂಶಯ ಅನ್ನೋದು ಇರಬಾರ್ದು. ಈ ಅನುಮಾನ, ಸಂಶಯ ಅನ್ನೋದಿದ್ರೆ ಅವರ ಜೀವನ ಹಾಳಾಗೋದಂತೂ ಖಂಡಿತ. ಈಗ ಸಾಮಾನ್ಯವಾಗಿ ನಾನು ದಾಂಪತ್ಯ ಜೀವನದಲ್ಲಿ ಬರುವಂಥ ಒಂದಷ್ಟು ಸಂಶಯಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಗಂಡನಾದವನಿಗೆ ಹೆಂಡತಿ ಮೇಲೆ ಸಂಶಯ ಅನ್ನೋದಿರಬಾರ್ದು, ಅನುಮಾನ ಅನ್ನೋದು ಇರಬಾರ್ದು. ಹೆಂಡತಿಗೆ ಗಂಡನ ಮೇಲೆ ಅನುಮಾನ ಅಥವಾ ಸಂಶಯ ಅನ್ನೋದು ಇರಬಾರ್ದು. ಇದು ಇದ್ರೆ ಏನಾಗುತ್ತಪ್ಪ ಅಂದರೆ, ಒಬ್ರ ಮೇಲೆ ಇನ್ನೊಬ್ರಿಗೆ ನಂಬಿಕೆ ಅನ್ನೋದು ಇರೋದಿಲ್ಲ. ಒಬ್ರನ್ನ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳೋಷ್ಟು ಶಕ್ತಿ ಸಾಮರ್ಥ್ಯ ಅವರಲ್ಲಿ ಇರೋದಿಲ್ಲ. ಇದರಿಂದ ಏನಾಗುತ್ತಂದ್ರೆ ಅವರ ದಾಂಪತ್ಯ ಜೀವನದಲ್ಲಿ ಕಲಹಗಳು ಉಂಟಾಗೋ ಸಾಧ್ಯತೆ ಇರುತ್ತೆ ಅಲ್ವಾ? ಈ ಸಂಶಯ, ಅನುಮಾನ ಅನ್ನೋದು ಒಂದು ಸಲ ಬಂದ್ಬಿಟ್ರೆ ಅದು ವಾಸಿ ಮಾಡೋಕ್ಕಾಗದೇ ಇರೋಂಥ ರೋಗ ಆಗ್ಬಿಡುತ್ತೆ. ಎಲ್ಲ ರೋಗಗಳಿಗೂ ಒಂದು ಔಷಧಿ ಅಂತಿದೆ, ಆದರೆ ಈ ಅನುಮಾನ ಅನ್ನೋ ರೋಗಕ್ಕೆ ಔಷಧಿನೇ ಇಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಬದುಕಲ್ಲಿ ಈ ಅನುಮಾನ ಮತ್ತು ಸಂಶಯ ಅನ್ನೋದನ್ನು ಬರೋದಕ್ಕೆ ಬಿಡಬೇಡಿ. ಇವೆರಡು ಇತ್ತು ಅಂದರೆ ಜೀವನ ನರಕವಾಗುತ್ತೆ. ನೀವು ಗಂಡ ಹೆಂಡತಿ ಅಂದರೆ ಹೇಗಿರ್ಬೇಕಂದ್ರೆ ಒಬ್ರ ಮೇಲೊಬ್ರಿಗೆ ನಂಬಿಕೆ ಅನ್ನೋದಿರಬೇಕು. ಇಲ್ಲಿ ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ ಮಾಡಿಕೊಂಡು ಬದುಕೋದಕ್ಕಿಂತ ಅಂಡರ್ಸ್ಟ್ಯಾಂಡಿಂಗ್, ಅರ್ಥ ಮಾಡಿಕೊಂಡು ಬದುಕೋದು ಮುಖ್ಯ. ಎಷ್ಟು ದಿನ ಅಂತ ಅಡ್ಜಸ್ಟ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ? ಹೊಂದಾಣಿಕೆ ಅನ್ನೋದು ಕೆಲವೊಂದಷ್ಟು ದಿನ ಮಾಡ್ಕೋಬೋದು, ಆದರೆ ಅರ್ಥ ಮಾಡ್ಕೊಳೋ ಮನೋಭಾವ ಇದ್ದರೆ ಜೀವನ ತುಂಬ ಸುಂದರವಾಗಿರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಸಂಶಯ ಮತ್ತು ಅನುಮಾನಕ್ಕೆ ನೀವು ಜಾಗವನ್ನು ಕೊಡಬೇಡಿ. ಅದಕ್ಕೆ ಅತಿಯಾದ ಸಂಶಯ ಅನ್ನೋದು ಇರೋದು ಈ ಬದುಕಲ್ಲಿ ಒಳ್ಳೆಯದಲ್ಲ. ನಿಮ್ಮೆಲ್ರಿಗೂ ವ್ಯಾಮೋಹಗಳ ಮೇಲೆ, ಅಂದರೆ ಮೋಹ ಮತ್ತು ವ್ಯಾಮೋಹಗಳ ಮೇಲೆ ಮಿತಿ ಅನ್ನೋದಿರಬೇಕು. ಈ ಪ್ರೀತಿ, ನಾವು ಯಾರನ್ನೋ ಒಬ್ರನ್ನ ಪ್ರೀತಿ ಮಾಡ್ತಿದ್ದೀವಿ ಅಂದರೆ ಅದು ಅತಿ ಆಗಬಾರ್ದು. ಪ್ರೀತಿ ಇರಬೇಕು, ಕಾಳಜಿ ಇರಬೇಕು, ಆದರೆ ಅದು ಅತಿ ಆಗಬಾರ್ದು. ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತೆ. ಅದಕ್ಕೆ ಮೋಹ ವ್ಯಾಮೋಹಗಳ ಮೇಲೆ ಮಿತಿ ಅನ್ನೋದು ಇರಲಿ. ಮತ್ತು ಸಿರಿವಂತನಿಗೆ ಚಿಂತೆ ಕಾಡೋದು ಸಹಜ. ಈಗ ಶ್ರೀಮಂತರಿದ್ದಾರೆ, ಅವ್ರಿಗೆ ಚಿಂತೆ ಅನ್ನೋದು ಇದ್ದೇ ಇರುತ್ತೆ. ಯಾಕಂದರೆ ಅವರು ಸಾಕಷ್ಟು ಕೆಲಸ ಕಾರ್ಯಗಳಿರುತ್ತೆ, ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಅವ್ರು ನಮ್ಮ ಥರ ಯಾವುದೋ ಒಂದು ಕೆಲಸ ಮಾಡಿ ಸುಮ್ಮನಾಗೋದಿಲ್ಲ. ನೂರೆಂಟು ಕೆಲಸಗಳನ್ನು ಮಾಡ್ತಿರ್ತಾರೆ, ನೂರೆಂಟು ಕೆಲಸಗಳಿಗೆ ಕೈ ಹಾಕ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ನೂರಾರು ಚಿಂತೆಗಳು ಇದ್ದೇ ಇರುತ್ತೆ. ಈಗ ನಾವು ಎಲ್ಲೋ ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ, ನಮ್ಮ ಮನೇಲಿ ನಮ್ಮ ಕೆಲಸ ಏನಿದೆ ಅಷ್ಟು ಮಾಡ್ಕೋತೀವಿ, ನಾವು ಸುಮ್ಮನಾಗ್ತೀವಿ. ಆದರೆ ಈ ಶ್ರೀಮಂತ ಜನರು, ಈ ಸಿರಿವಂತರು, ಅವರು ನೂರಾರು ಕೆಲಸ ಕಾರ್ಯಗಳು ಇಟ್ಕೊಂಡಿರ್ತಾರೆ. ಅವ್ರದ್ದೇ ಆದಂಥ ಸ್ವಂತ ವ್ಯಾಪಾರಗಳು, ಬಿಸ್ನೆಸ್ಸು, ಇನ್ನೊಂದು ಮತ್ತೊಂದು ಏನೋ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅವ್ರಿಗೆ ನೂರಾರು ಚಿಂತೆಗಳು ಇರೋದು ಸಹಜ. ನೀವು ಕನ್ನಡದಲ್ಲಿ ಒಂದು ಗಾದೆ ಮಾತು ಕೂಡ ಇದೆ, ಕೇಳಿರ್ತೀರ ಅಲ್ವಾ? ಶ್ರೀಮಂತರಿಗೆ ನೂರಾರು ಚಿಂತೆ ಅಂದರೆ ಇರೋನಿಗೆ ನೂರಾರು ಚಿಂತೆ, ಇಲ್ದೋನಿಗೆ ಒಂದೇ ಚಿಂತೆ. ಇರೋನಿಗೆ ಐತಪ್ಪ, ಅದೈತೆ ಇದೈತೆ, ಯಾವಾಗ ಮಾಡ್ತೀನೋ ಹೆಂಗೆ ಮಾಡ್ತೀನೋ ಅನ್ನೋ ಚಿಂತೆ ಇರುತ್ತೆ. ಆದರೆ ಇಲ್ಲದೆ ಇರೋನ್ಗೆ ಏನಾಗುತ್ತೆ ಹೇಳು? ಇಲ್ಲ ಅನ್ನೋದೇ ಒಂದು ಚಿಂತೆಯಾಗಿ ಕಾಡ್ತಾ ಇರುತ್ತೆ. ಒಟ್ಟಲ್ಲಿ ಶ್ರೀಮಂತರಿಗೆ, ಸಿರಿವಂತನಿಗೆ ಚಿಂತೆ ಕಾಡುವುದು ಸಹಜ. ಅದಕ್ಕೆ ಮೋಹ ವ್ಯಾಮೋಹಗಳ ಮೇಲೆ ಮಿತಿ ಅನ್ನೋದಿರಲಿ, ನೀವು ಅತಿಯನ್ನೇ ಮರೆತು ಬಿಡಿ ಅಂತೇಳಿ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ನಾವು ಯಾವುದನ್ನೇ ಆಗಲಿ ಲಿಮಿಟ್ಟಾಗಿ, ಈಗ ಅತಿಯಾಗಿ ಊಟ ಸೇವನೆ ಮಾಡಿದ್ರೆ ಏನಾಗುತ್ತೆ, ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಅದರಿಂದ ನಮಗೆ ಸಾಕಷ್ಟು ಅನಾರೋಗ್ಯ, ಸಾಕಷ್ಟು ರೋಗಗಳು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಎಷ್ಟು ಬೇಕಷ್ಟು ಲಿಮಿಟಲ್ಲಿ ಊಟವನ್ನು ತಿನ್ನಬೇಕು. ಅದೇ ಥರ ಇನ್ನು ಸಾಕಷ್ಟು ವಿಚಾರಗಳು, ಸಾಕಷ್ಟು ವಿಷಯಗಳಲ್ಲಿ ನಾವು ಯಾವುದನ್ನು ಅತಿಯಾಗಿ ಮಾಡಬಾರ್ದು. ಅತಿಯಾಗಿ ಮಾಡೋದ್ರಿಂದ ನಮ್ಗೆ ಅದರಿಂದ ನಷ್ಟ ಆಗೋದೇ ಜಾಸ್ತಿ ಇರುತ್ತೆ. ಅತಿಯಾದರೆ ಅಮೃತ ಕೂಡ ವಿಷವಾಗುತ್ತೆ. ಅದಕ್ಕೆ ಎಲ್ಲದರಲ್ಲೂ ಒಂದು ಮಿತಿ ಅನ್ನೋದಿರಬೇಕು, ಎಲ್ಲದರಲ್ಲೂ ಒಂದು ಲಿಮಿಟ್ ಅನ್ನೋದು ಇರಬೇಕು. ನಾವು ಆ ಮಿತಿಯನ್ನು ಒಂದು ಗೆರೆಯನ್ನು, ಆ ಮಿತಿಯನ್ನು ಒಂದು ಲೈನನ್ನು ನಾವು ಕ್ರಾಸ್ ಮಾಡಿದ್ವಿ ಅಂದರೆ ಅದರಿಂದ ಮುಂದಕ್ಕೆ ನಾವು ಸಾಕಷ್ಟು ಏಳು ಬೀಳುಗಳನ್ನು ನೋಡಬೇಕಾಗುತ್ತೆ. ಅದರಿಂದ ನಮಗೆ ಸಾಕಷ್ಟು ಅನಾನುಕೂಲಗಳ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕೆ ಜೀವನದಲ್ಲಿ ನೀವು ಅತಿಯಾಗಿ ಯಾವುದನ್ನು ಆಸೆ ಪಡಬೇಡಿ, ಅತಿಯಾಗಿ ಯಾವುದನ್ನು ಮಾಡೋದಕ್ಕೆ ಹೋಗಬೇಡಿ. ಒಟ್ಟಾರೆ ಹೇಳ್ಬೇಕು ಅಂದರೆ ಜೀವನದಲ್ಲಿ ಸಂಶಯ ಅನ್ನೋದು ಇರಬಾರ್ದು. ಅತಿಯಾದ ಸಂಶಯವು ಇರಬಾರ್ದು ಬದುಕಿನಲ್ಲಿ. ಮೋಹ ಮತ್ತು ವ್ಯಾಮೋಹಗಳ ಮೇಲೆ ಮಿತಿ ಅನ್ನೋದು ಇರಲಿ. ಶ್ರೀಮಂತನಿಗೆ ಚಿಂತೆ ಕಾಡೋದು ಸಹಜ. ಒಟ್ಟಾರೆ ನೀವು ಅತಿಯನ್ನು ಮರೆತು ಬಾಳಿ. ಹಾಗೇನಾದರೂ ನೀವು ಮರೆತು ಬದುಕಿದ್ರೆ ನಿಮ್ಮ ಬದುಕು ಸುಂದರವಾಗಿರುತ್ತೆ ಅಂತೇಳಿ ಇಲ್ಲಿ ನಮ್ಮ ಶಿವರುದ್ರಪ್ಪ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.